Hi friends, welcome to back my new video. ನೋಡ್ರಿ, ಈಗ ಸಾನ್ನಿಧ್ಯ ಏನ್ ಮಾಡ್ತಾಳ? ಸಾನ್ನಿಧ್ಯ ನೋಡಿ ಚೊಟ್ಟಿ ಹಾಕೋತಾವ ಫ್ರೆಂಡ್ಸ್. ಆರ್ಯನ ಏನಂತ ಹೇಳಿದ್ರಿ ಫ್ರೆಂಡ್ಸ್, ಅವನಿಗೆ ಟೇಬಲ್ಸ್ ಓದಂತ ಹೇಳಿದ, ಒಟ್ಟು ಟೇಬಲ್ಸ್ ಓದಲಾಗೇನ್ರಿ. ಯಾಕಂದ್ರ ಅವ್ನಿಗೆ ಟೇಬಲ್ಸ್ ಏನು ಸಂಬಂಧ ಇಲ್ಲತ್ರಿ. ಯಾಕಂದ್ರ ಅವ್ರ ಮೇಡಮ್ ಅವ್ರ ಶಾಲೆಗೆ ಏನ್ ಹೇಳ್ತಾರ ಅದೇ ಮಾಡ್ತೀವಿ ಅಂತ ಹೇಳಿ. ನೋಡ್ರಿ, ಆರ್ಯನ್ ಏನ್ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್. ಏನು ಓದತ್ರಿ? ಏನ್ ಚಿಂದಿ ಮಾಡ್ಬಿಟ್ಟಿದಲ್ಲ, ಇದು ಭಾಳ ಇಂಪಾರ್ಟೆಂಟ್ ಅದ. ಆರ್ಯನ ಮುಕ್ಕೊಂದು ಟೇಬಲ್ಸ್ ಓದತ್ತ ನೋಡ್ರಿ. ಟೇಬಲ್ಸ್ ಅವನಿಗೆ ಇನ್ನ ಈಗ L K G, U K G, first standard ಅನ್ರಿ. ಈಗ ಟೂ ಅಂದ ಓದತಾನ, ಸ್ವಲ್ಪ ಸ್ವಲ್ಪ ಇದಾಲತ್ತ. ಏನ್ ಏನು ಕಲರ್? ಸಾನ್ನಿಧ್ಯ ಮೇಡಮ್ಗ ಕಲರ್ ಬೇಕಾಗೈತೆ ನೋಡ್ರಿ ಫ್ರೆಂಡ್ಸ್. ಹಾಯ್ ಮಾಡಲ್ಲಿ, ಹಾಯ್ ಫ್ರೆಂಡ್ಸ್ ಅನು. ನೋಡ್ರಿ ಫ್ರೆಂಡ್ಸ್, ಸಾನ್ನಿಧ್ಯನು ಕಲರ್ ಬಾಕ್ಸ್ ಸಿಗಲ್ಲ, ಯಾವ ಕಲರ್ ಬಾಕ್ಸ್ ಎಲ್ಲ ಅಂತ ಹುಡ್ಕೊಳ್ತೀವಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಎಲ್ರಿ ಇಡ್ತಾಳ, ನಮ್ಗೆ ತಲೆ ಕೆಡಿಸ್ತಾಳ. ಎಲ್ಲಿಟ್ಟಿದಿ?
ನಿಂಗೆ ಗೊತ್ತು.
ಎಲ್ಲ ಕಡೆ ಹುಡ್ಕೊಳತ್ತೀವಿ ಫ್ರೆಂಡ್ಸ್, ಕಲರ್ ಬಾಕ್ಸ್ ಎಲ್ಲ ಸಿಗಲ್ಲ ರೀ. ಸಾನ್ನಿಧ್ಯ ಕಲರ್ ಬಾಕ್ಸ್ ಎಲ್ಲ ಶ್ರೀ ಅವರು ಪಿಟ್ಲ ಮಾಡ್ತಾಳ್ರಿ, ಪಿಟ್ಲ ಬಾಕ್ರಿ ಅಂತ. ಮತ್ತೀಗ ಅರ್ಶಿಣ ಆಗ್ಲತ್ತ ನೋಡ್ರಿ.
अच्छा, ठीक है।
ಈಗ ಕಲರ್ ಬಾಕ್ಸ್ ಎಲ್ಲ
ಅವರೇ ಹಾಕೊಂಡಾರ, ಅವರೇ ಬಿಟ್ರಲ್ಲ. ಏ ನೋಡ್ತಾನೆ ಅಲ್ಲಿ ಮಗ.
ಯಾವಾಗ ಕೊಟ್ಟಿದ್ದ ಸಾನ್ನಿಧ್ಯ? ಸುಮ್ಮನೆ ಹೇಳ್ತೀನಿ ನನಗ. ನೋಡ್ರಿ ಫ್ರೆಂಡ್ಸ್, ಆಗಿ ಇಬ್ಬರಿಗೂ ಒಂದೊಂದು ಕಲರ್ ಬಾಕ್ಸ್ ತಂದೀನಿ ರೀ. ಆಗಿ ಕಲರ್ ಬಾಕ್ಸ್ ಎಲ್ಲಿಟ್ಟಾಳ ಆಕಿಗೆ ಗೊತ್ತಿಲ್ಲ. ನಾನು ಅಂತಾಳ ನೀನೇ ಇಟ್ಟಿದ್ದ ಇಟ್ಟಿದ್ದ ಹೇಳ್ತಾಳ. ಯಾ ಏನ್ ಮಾಡ್ಬೇಕು ಹೇಳ್ರಿ ಫ್ರೆಂಡ್ಸ್. ಆರ್ಯನ್ ಮತ್ತು ಸಾನ್ನಿಧ್ಯ ಏನೋ ಕಲರ್ ಮಾಡ್ರು ತುಪ್ಪ ತೋರ್ಸೋಣ ಆಮೇಲೆ ಕಲರ ಫ್ರೆಂಡ್ಸ್ಗಳೆಲ್ಲ. ಸಾನ್ನಿಧ್ಯ ಮಾಡಿ ನೋಡ್ರಿ ಇದು. ಯಾರು ನೀನೇ ಮಾಡಿದಿಲ್ಲ ಸಾನು? ನೀನೇ ಮಾಡಿದಿಲ್ಲಮ್ಮ? ಹಂಗ ನೋಡ್ರಿ, ಸಾನ್ನಿಧ್ಯ ಎಷ್ಟು ಚಂದ ಮಾಡ್ಯಾಳ ನೋಡ್ರಿ. ಸಾನ್ನಿಧ್ಯದ ಡ್ರಾಯಿಂಗ್ ನಿಮ್ಗೆ ಇಷ್ಟ ಐತಂದ್ರ ಲೈಕ್ ಮಾಡ್ರಿ ಫ್ರೆಂಡ್ಸ್, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಇದೇ ಥರ ನಾವು ವಿಡಿಯೋ ಹಾಕ್ತಾ ಇರ್ತೀವಿ ಫ್ರೆಂಡ್ಸ್. ಮತ್ತು ಆರ್ಯನ್ ನಿಂದೆಲ್ಲ
ಹಂಡ್ರೆಡ್.
ನೋಡ್ರಿ, ಆರ್ಯನ್ ನಂದು ಅಂತ ಹೇಳ್ತಾನ. ಯಾಕಂದ್ರೆ ನಾ ಇಲ್ಲಿ ಆಲ್ರೆಡಿ ಇಲ್ಲಿ ಸಾನ್ನಿಧ್ಯನ ಹೆಸರು ಹಾಕಿ ನೀ ಇರೇಜರ್ ಮಾಡಿದಿ. ಒಂದು ಸೆಕೆಂಡ್ ಇಲ್ಲಿ ನೋಡ, ಇಲ್ಲಿ ಸಾನ್ನಿಧ್ಯನ ಹೆಸರು ಕ್ಲಿಯರಾಗಿ ನಾ ಬರ್ದೀನಿ ರೀ. ಅವ ಏನಂತ ನಂದು ಆ ಸಾನ್ನಿಧ್ಯಂದು ಹೆಸರ ಏನು ಮಾಡ್ಯಾನ ಅಳ್ಕಸನ್ ರೀ, ಇರೇಜ್ ಮಾಡ್ಕೆ ತಾನು ಹೆಸರು ಬರ್ದ ನೋಡ್ರಿ, ಆರ್ಯನ್ ಅಂತ ಬರ್ದ ನೋಡ್ರಿ. ಹಂಗೇನು ಗೊತ್ತಾಗಲ್ಲ ತಮ್ಮ. ನೀ ಆಕಿಂದ ಡ್ರಾಯಿಂಗ್ ನಿಂದ ಡ್ರಾಯಿಂಗ್ ಬುಕ್ಕಾಗೆ ಹರ್ದ ಏನು? ನಾ ಆಕಿಂದ ತೊಗೊಂಬಿಟ್ಟಿದ್ದೀನಿ ನೋಡು ಸರ್. ನೀ ಅವಂದ ಯಾಕೆ ಹರಿದಿಯಮ್ಮ?
ನೋಡ್ರಿ ಫ್ರೆಂಡ್ಸ, ಸನಿದ ಏನ್ ಮಾಡ್ಯಾಳ, ಅವರು ಅವ್ನ ಡ್ರಾಯಿಂಗ್ ಬುಕ್ ತಗೊಂಡ್ ಹರ್ದಾಳತ್ತ. ಅದು ಸರಿಯಾಗಿ ಅವ ಏನ್ ಮಾಡ್ಯಾನ, ಆಕಿನ ಡ್ರಾಯಿಂಗ್ ಬುಕ್ ತಗೊಂಡು ಅವ ಆಕಿನ ಹೆಸರು ಅಳ್ಕಸಿ ತಾ ಇದು ಮಾಡ್ಯಾನ ನೋಡ್ರಿ.
ಇದು ಯಾರ್ದು?
ಅಂದೆ.
ನಮ್ಮ ಮೇನ್ ಹೆಸರು ಕೇಳ್ತೀನಿ ರೀ ಸರ್, ನಮ್ದು ಮೇನ್ ಹೆಸರು ಕಿಲ್ಲಿ ಆ ಸಾನ್ನಿಧ್ಯದಲ್ಲಿ ಇಲ್ಲ ಇದು ಬೇಕಾಗಿ ಯಾಕಿಂದು ಡ್ರಾಯಿಂಗ ಡ್ರಾಯಿಂಗ್ ಬುಕ್ ಅವ ತಗೊಂಡು ಬರ್ದಾನ. ಈಗ ಇಬ್ರು ಜಗಳ ಆಡ್ತಾರ ನೋಡ್ರಿ, ಹಂಗ ಜಗಳ ಆಡ್ತಾರ ಇಬ್ರು. ಜಗಳ ಜರ ಫೈಟ್ರ್ ಯಾರು ನೋಡಮ್, ಫೈಟ್ ಆಡ್ರಿ ಇಬ್ರು. ನೋಡ್ರಿ ಶ್ರೀ
ಏನ್ ಮಾಡ್ತಾರಪ್ಪ, ರೊಟ್ಟಿ ಮಾಡ್ತಾಳ್ರಿ. ರಾತ್ರಿ ಈಗ ರಾತ್ರಿ ಎಷ್ಟಾಗ್ಯದಪ್ಪ ಅಂದ್ರ ಏಳು ಎಂಟು ಆಗತ್ತರಿ, ಎಂಟಾಗ ಟೈಮ್. ರೊಟ್ಟಿ ಹೆಂಗ ತಳಗ್ ಮಾಡ್ತಾಳ ನೋಡ್ರಿ. ಡೈಲಿ ರೊಟ್ಟಿ ನಂಗೆ ಬಿಸಿ ಬಿಸಿ ಮಾಡ್ಕೊಡ್ತಾಳ್ರಿ ಫ್ರೆಂಡ್. ಒಳ್ಳೆ ಹೆಣ್ಣು ಸಿಕ್ಕಾಳ್ರಿ. ಮತ್ತೆ ನೈಟ್ ಹುಡುಗ ಮಾಡಂದ್ರೆ ನೈಟ್ ಹುಡುಗ ನೋಡ್ರಿ ಫ್ರೆಂಡ್.
ಮಸ್ತ್ ಜೋಕ್ ಮಾರ.
ಚೌಬೀಸ್ ಗಂಟೆ ನೈಟಿ ಇರ್ತದ ಆಕಿಂದ ಮನ್ಯಾಗ. ಏನೇ ಊರಿಗೆ ಹೋಗೋದಿತ್ತಂದ್ರೆ ಅವಾಗೆ ನೈಟಿ ತೆಗಿತಾಳ. ನಾನು ನೈಟಿ ಹಾಕೋಬೇಡ ಅಂದ್ರೆ ಆಕಿ ನೈಟಿ ಹಾಕೋತಾಳ. ನೋಡ್ರಿ ರೊಟ್ಟಿ ಹೆಂಗ್ ಮಾಡ್ತಾಳ ಫ್ರೆಂಡ್ಸ್. ಸನ್ನಿಧಿ ಸನ್ನಿಧಿ ಏನ್ ಬೇಕಮ್ಮ? ಈಗ ಈಗ ಬೈದಿರ ಸ್ಟಡಿ ಮಾಡ್ಯಾರ, ಬರೇ ಇಬ್ರು ಚೌಬೀಸ್ ಗಂಟೆ ಏನ್ ಮಾಡ್ತಾರ, ಟಿವಿ ನೋಡ್ತಾರ ಫ್ರೆಂಡ್ಸ್. ಅಲ್ಲಿ ನೋಡ್ರಿ ಟಿವಿ ಚಾಲನೆ ಇರ್ತದ, ಸಾಲಿಂದ ಬಂದ್ರಲ್ಲ ಟಿವಿ ನೋಡ್ತಾ ಇರ್ತಾರ, ಓದಂದ್ರೆ ಓದಲ್ಲ. ಚಿಂಟು ಟಿವಿ ಆ ಟಿವಿ ಅಂತ ಹೇಳಿ ನೋಡಿ ನೋಡಿ ಅವ್ರು ಏನ್ ಮಾಡ್ತಾರ ಎಲ್ಲ ಚಿಂಟುದೆಲ್ಲ ಹೇಳ್ತಾರ ನೋಡ್ರಿ ಫ್ರೆಂಡ್ಸ್. ಈ ರೊಟ್ಟಿ ಮಾಡತ್ತಾಳ್ರಿ, ಆಚೆ ಕಡೆ ಬೇಸನ್ ಅಂತ ಮಾಡ್ಯಾಳ. ಬೇಸನ್ ಅಂದ್ರ ಕಡಲೆ ಹಿಟ್ಟಿದ್ದು ಬೇಸನ್ ಅಂತ ಮಾಡ್ತಾರ್ರಿ ನಮ್ಮ ಸೈಡ. ಅಂದ್ರ ಮಹಾರಾಷ್ಟ್ರದಾಗ ಹೆಚ್ಚಿಗೆ ಮಾಡ್ತಾರೆ, ಈ ಕಡೆ ಬಿ ಮಾಡ್ತಾರ ನಮ್ಮ ಸೈಡ್ ಬಿ. ಅಂದ್ರ ಗುಲ್ಬರ್ಗ ಸೈಡ್ದಾಗ ಆಲ್ರೆಡಿ ರೆಸಿಪಿ ಬಿ ಹಾಕ್ಯಾಳ. ಬ್ಲಾಗ್ ವಿಡಿಯೋ ಭಾಳ ದಿವಸದಿಂದ ಮಾಡ್ತಾ ಇದ್ದಿಲ್ಲ ಫ್ರೆಂಡ್ಸ್. ನೀವು ಹೀಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತು ಶ್ರೀ ಅವರು ಬ್ಲಾಗ್ ವಿಡಿಯೋ ಹಾಕ್ತಾ ಇರ್ತಾರ. ನಿಮ್ಗಂತೂ ಹಳೆ ವಿಡಿಯೋದಾಗ ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ. ಬ್ಲಾಗ್ ವಿಡಿಯೋ ನಾವು ಡೈಲಿ ಹಾಕ್ತಾ ಇರ್ತೀವಿ ಇನ್ಮ್ಯಾಗ. ಯಾವುದೋ ಒಂದು ಕಾರಣದಿಂದ, ಪರ್ಸನಲ್ ಕಾರಣದಿಂದ ನಾವು ಬ್ಲಾಗ್ ವಿಡಿಯೋ ಹಾಕಿರೋದಿಲ್ಲ. ಈಗ ಡೈಲಿ ಬ್ಲಾಗ್ ವಿಡಿಯೋ ಹಾಕ್ತೀವಿ ಫ್ರೆಂಡ್ಸ್. ಮತ್ತು ಏನು ಮಾಡ್ರಪ್ಪ ಅಂದ್ರೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ friends. Bye bye, tata, take.